ಎಲ್ಲರಿಗೂ ನಮಸ್ಕಾರ. ಇಂದು ಇಂದು ವಿಜಯನಗರ ಶ್ರೀಕೃಷ್ಣ ದೇವರಾಯ ವಿಶ್ವವಿದ್ಯಾಲಯ ಬಳ್ಳಾರಿ ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳಿಂದ ಈಸೂರು ದಂಗೆ ಪ್ರದರ್ಶನ. ರಚನೆ ಜಿ ನಾರಾಯಣ್, ನಿರ್ದೇಶನ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ಇಂದು ವಿಜಯನಗರ ಶ್ರೀ ಕೃಷ್ಣದೇವರಾಯ ವಿಶ್ವವಿದ್ಯಾಲಯ ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳಿಂದ ಈಸೂರು ದಂಗೆ ಪ್ರದರ್ಶನ. ರಚನೆ ಜಿ ನಾರಾಯಣ್, ನಿರ್ದೇಶನ ಎ ಶ್ರೀನಿವಾಸ್, ಪ್ರದರ್ಶನ ಕಲಾ ವಿಭಾಗದ ಉಪನ್ಯಾಸಕರಿಂದ. ಇದೀಗ ನೀವೆಲ್ಲರೂ ತಮ್ಮ ಮೊಬೈಲ್ಗಳನ್ನ ಸ್ವಿಚ್ ಆಫ್ ಅಥವಾ ಸೈಲೆಂಟ್ ಮಾಡುವುದರ ಮೂಲಕ ನಮಗೆ ಸಹಕರಿಸಬೇಕೆಂದು ತಮ್ಮಲ್ಲಿ ವಿನಂತಿ. ಇದೀಗ ನಿಮ್ಮ ಮುಂದೆ ಈಸೂರು ದಂಗೆ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನಾವಿಂದು ಈಸೂರಿನಲ್ಲಿದ್ದೇವೆ. ಈಸೂರಿನ ಬಗ್ಗೆ ನಿಮಗೆಲ್ಲ ಪ್ರಶ್ನೆ ಮೂಡುತ್ತಿದೆಯೇ? ಅದನ್ನಿವತ್ತು ನಾವ್ ಹೇಳ್ತೇವೆ.
ಅಯ್ಯೋ ಅಮ್ಮ, ಅಮ್ಮ, ಕಾಪಾಡಿ! ಅಯ್ಯೋ ಕಾಪಾಡಿ, ಅಯ್ಯೋ ಕಾಪಾಡಿ!
ಮಳೆ ಬರ್ಲಿ ಅದಕ್ಕೆ ತೊಂದರೆ ಬರ್ತದೆ ಅಂತ ಬ್ರಿಟಿಷರು ಕೇಳಿದ್ರು. ಅದಕ್ಕೆ ನಮ್ಗೆ ಒಡೆದವರು ಭೂಮಿ.
ಆಚೆನೆ ಕಳಿಸ್ಬಿಟ್ರು.
ನಾವು ತಿನ್ನೋಕೆ ಅಂತ ಹೇಳಿ ಅನ್ನ ತಂದ್ವಿ, ಮಕ್ಕಳು ಮರಿಗೆ ಅಂತ ಹೇಳಿ ಕಾಳು ಶೇಖರಣೆ ಮಾಡಿದ್ವಿ. ನಮ್ಗೆ ಇಲ್ಲಿರೋಕೆ ಜಾಗನೇ ಇಲ್ವಾ?
ಇನ್ನು ಸಾಧ್ಯ ಇಲ್ಲ, ಸಾಧ್ಯವೇ ಇಲ್ಲ. ಸ್ನೇಹಿತರೆ, ಇಡೀ ದೇಶದಲ್ಲಿ ಸ್ವಾತಂತ್ರ್ಯ ಚಳವಳಿ ವ್ಯಾಪಕವಾಗಿ ನಡೆಯುತ್ತಿದೆ. ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್, ಸರ್ದಾರ್ ವಲ್ಲಭಾಯಿ ಪಟೇಲ್ ರವರ ನೇತೃತ್ವದಲ್ಲಿ ಚಳವಳಿ ನಡೆಯುತ್ತಿದೆ.
ಹೌದು, ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಎಂದು ನಮ್ಮ ಗಾಂಧೀಜಿಯವರ.
ಸ್ನೇಹಿತರೆ, ಈ ದಿನ ಆಗಸ್ಟ್ ಒಂಬತ್ತು ಸಾವಿರದ ಒಂಬೈನೂರ ನಲವತ್ತೆರಡು. ನಮ್ಮ ಈ ಈಸೂರು ಇಡೀ ದೇಶದಲ್ಲಿ ಮಾದರಿ ಗ್ರಾಮ ಎನಿಸ್ಕೋಬೇಕು. ನಮ್ಮ ಶಿಕಾರಿಪುರ ಇಡೀ ಗ್ರಾಮಕ್ಕೆ ನಮ್ಮ ಶಿಕಾರಿಪುರ ಇಡೀ ಗ್ರಾಮಕ್ಕೆ ದೊಡ್ಡ ಹೆಸರು ತರಬೇಕು.
ನಾವು ಇಷ್ಟು ಮಾಡಿದರೆ ಸಾಲದು, ಸ್ವಾತಂತ್ರ್ಯ ಎಂಬ ಪದವನ್ನು ಅನುಷ್ಠಾನಕ್ಕೆ ತರಬೇಕು.
ನಾವು ಅದನ್ನು ಹೇಗೆ ಮಾಡಬೇಕು? ಸ್ವತಂತ್ರ ಎಂಬ ಪದವನ್ನು ಹೇಳಿದರೆ ಆ ಬ್ರಿಟಿಷರು ನಮ್ಮನ್ನು ಕೊಂದು ಬಿಡುತ್ತಾರೆ.
ಹಾಗಂತ ಸುಮ್ಮನೆ ಕುತ್ಕೊಳ್ಳೋಕ್ಕಾಗುತ್ತಾ? ಹಾಗಂತ ಸುಮ್ಮನೆ ಕುತ್ಕೊಳ್ಳೋಕ್ಕಾಗುತ್ತಾ? ಭಿತ್ತಿ ಪತ್ರದ ಮೂಲಕ ಮನೆ ಮನೆಗೂ ವಿಷಯವನ್ನು ತಿಳಿಸೋಣ.
ಹೌದು ಹೌದು. ಸ್ನೇಹಿತರೆ, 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 ನಾವು ಈಗ ಯಾರಿಗೂ ಹೇಳದ ಹಾಗೆ ಸೇರಿದ್ದೇವೆ. ನಾವು ಸ್ವತಂತ್ರ ಪಂಚುಗಳನ್ನು ಹಚ್ಚುವ ಕತೆ ಹೇಗೆ? ನನಗೊಂದು ಉಪಾಯವಿದೆ. ನಾವು ಕಂದಾಯ ಕಟ್ಟುವುದನ್ನ ನಿಲ್ಲಿಸ್ಬಿಡ್ಬೇಕು. ಅದೇ ನಮ್ಮ ಸ್ವಾತಂತ್ರ್ಯಕ್ಕೆ ಮೊದಲ ಹೆಜ್ಜೆ ಆಗುತ್ತದೆ.
ಕೇಳ್ರಪ್ಪ ಕೇಳಿ, ಕೇಳ್ರಪ್ಪ ಕೇಳಿ, ನಾಳೆ ಎಲ್ಲರೂ ವೀರಭದ್ರ ದೇವಸ್ಥಾನದ ಮುಂದೆ ನೀವು ನಿಮ್ಮ ನಿಮ್ಮ ಕಂದಾಯವನ್ನು ಕಟ್ಟಬೇಕು. ಕಟ್ಟಿಲ್ಲವೆಂದರೆ ಬ್ರಿಟಿಷರು ಶಿಕ್ಷೆ ಕೊಡುತ್ತಾರೆ. ಕೇಳ್ರಪ್ಪ ಕೇಳಿ. ಏನ್ರಿ ಶಾನ್ಭೋಗ್ರೆ, ಊರಲ್ಲಿ ಡಂಗುರ ಸಾರಿದ್ರು ಯಾರು ಒಬ್ರು ಆಚೆನೆ ಬರ್ಲಿಲ್ಲ. ಕರೀರಿ.
ನೀವು ಬಂದ್ರಿ ಅಂತ ಎಲ್ಲರೂ ಎದ್ರುಕೊಂಡು ಮನೆ ಕುತ್ಕೊಂಡಾರೆ ಸರ್.
ಎದ್ರುಕೊಂಡ್ ಕುತ್ಕೊಂಡ್ರೆ ಏನ್ರಿ ಪ್ರಯೋಜನ? ಅವ್ರದೆಲ್ಲ ಕಂದಾಯ ನೀವ್ ಕಟ್ತೀರೇನ್ರಿ? ಕರೀರಿ.
ಸರಿ ಸರ್, ಕೇಳಿ, ಕಂದಾಯ ಅಧಿಕಾರಿಗಳು ಬಂದಿದ್ದಾರೆ. ಎಲ್ಲರೂ ಬೇಗ ಬಂದು ನಿಮ್ಮ ಕಂದಾಯಗಳನ್ನು ನೀಡಿ, ಇಲ್ಲ ಅಂದ್ರೆ ಶಿಕ್ಷೆ ಅನುಭವಿಸಬೇಕಾಗುತ್ತೆ. ಹೆಂಗಿತ್ತು ಸರ್?
ಭಾರಿ ಕರೆದ್ರಿ, ಭಾರಿ ಕರೆದ್ರಿ. ಅಯ್ಯೋ, ಏನ್ರಿ, ಒಬ್ರು ಆಚೆನೆ ಬರ್ಲಿಲ್ಲ. ನಮ್ಗೇನ್ ಇಲ್ಲಿ ಮರ್ಯಾದೆನೇ ಇಲ್ವಾ?
ನನ್ಗೂ ಯಾಕೋ ಹಂಗೆ ಅನಿಸ್ತಿದೆ ಸರ್.
ಮರ್ಯಾದೆನೇ ಇಲ್ಲ ಅಂದ್ರೆ ನಾವ್ಯಾಕೆ ಇಲ್ಲಿರೋಣ? ನಡೀರಿ ಹೋಗೋಣ.
ನಡೀರಿ ಸರ್.
ನಿಲ್ಲಿ, ನಿಲ್ಲಿ, ನಿಲ್ಲಿ.
ನಿಲ್ಲಿ, ನಿಲ್ಲಿ. ಇದು ಸ್ವತಂತ್ರ ಗ್ರಾಮ. ನೀವು ಇಲ್ಲಿಗೆ ಬರೋ ಹಾಗಿಲ್ಲ. ನಾವು ನಿಮಗೆ ಕಂದಾಯ ಕಟ್ಟುವುದಿಲ್ಲ.
ಇಲ್ಲಿ ಯಾವುದೇ ಕಾರಣಕ್ಕಾಗಿ ಸರ್ಕಾರಿ ಕಚೇರಿಗಳು ಇರಬಾರ್ದು.
ನಾವು ನಿಮಗೆ ಯಾವುದೇ ತೆರಿಗೆಯನ್ನು ಕಟ್ಟುವುದಿಲ್ಲ.
ಹೌದು, ಇದು ಸ್ವತಂತ್ರ ಗ್ರಾಮ. ಏಸೂರು ಕೊಟ್ಟರು ಈಸೂರು ಬಿಡೆವು.
ಸಮಾಧಾನ, ಸಮಾಧಾನ.
ಯಾರಿಗೆ ಬೇಕು ಈ ಸಮಾಧಾನ? ಅವರು ನಮ್ಮವರಾಗಿದ್ದ ಬ್ರಿಟಿಷರ ಗುಲಾಮರಾಗಿದ್ದಾರೆ. ಅವರು ನಮ್ಮ ಮೇಲೆ ಯಾವಾಗ ಬೇಕಾದರೂ ಯಾವಾಗ ಬೇಕಾದರೂ ದಾಳಿ ಮಾಡಬಹುದು. ನಾವು ಬಹಳ ಎಚ್ಚರದಿಂದಿರಬೇಕು.
ಹೌದು, ಸರ್ಕಾರಿ ಮಂದಿಗಳು ಸುಮ್ಮನೆ ಕೂರಲ್ಲ. ನಾವು ಯಾವುದೇ ಕಾರಣಕ್ಕೂ ಅವರಿಗೆ ಹೊಣೆ ಆಗಬಾರದು. ಅಹಿಂಸೆಯಿಂದಲೇ ಅವರನ್ನು ಎದುರಿಸಬೇಕು. ನೀವೆಲ್ಲ ಏನಂತೀರಾ?
ಹೌದು, ಹೌದು.
ನಾವು ಈ ಈಸೂರನ್ನ ಸ್ವತಂತ್ರ ಗ್ರಾಮ ಎಂದು ಘೋಷಿಸೋಣ.
ಹೌದು, ಹೌದು.
ಈ ವೀರಭದ್ರ ದೇವಾಲಯದ ಮೇಲೆ ನಮ್ಮ ತ್ರಿವರ್ಣ ಧ್ವಜವನ್ನ ಹಾರಿಸೋಣ.
ಹೌದು,
ಹೌದು. ಯಾರಾದರೂ ಒಬ್ಬರನ್ನ ಅಮಲ್ದಾರರನ್ನಾಗಿ ಮಾಡೋಣ, ಪೊಲೀಸರನ್ನಾಗಿ ಮಾಡೋಣ. ನೀವೆಲ್ಲ ಏನಂತೀರಾ?
ಹೌದು, ಹೌದು.
ಗಾಂಧಿ ಟೋಪಿಯನ್ನು ಹಾಕಿ,
ಹ್ಯಾಟನ್ನು ತೆಗೆದು ಬಿಸಾಕಿ, ಗಾಂಧಿ ಟೋಪಿಯನ್ನು ಹಾಕಿ, ಹ್ಯಾಟನ್ನು ತೆಗೆದು ಬಿಸಾಕಿ, ರಾಷ್ಟ್ರಧ್ವಜಕ್ಕೆ ತಲೆಬಾಗಿ, ವಂದೇ ಮಾತರಂ ಕೂಗಿ, ರಾಷ್ಟ್ರಧ್ವಜಕ್ಕೆ ತಲೆಬಾಗಿ, ವಂದೇ ಮಾತರಂ ಕೂಗಿ. ನಿಲ್ಲಲಿ ಆಂಗ್ಲರ ಶೋಷಣೆ, ಇದುವೇ ನಮ್ಮಯ ಘೋಷಣೆ. ನಿಲ್ಲಲಿ ಆಂಗ್ಲರ ಶೋಷಣೆ, ಇದುವೇ ನಮ್ಮಯ ಘೋಷಣೆ. ಗಾಂಧಿ ಟೋಪಿಯನ್ನು ಹಾಕಿ.
ಕಂಪನಿ ಸರ್ಕಾರದ ಅಧಿಕಾರಿಗಳಾದ ಪಟೇಲರನ್ನ, ಶಾನ್ಭೋಗರನ್ನ ಫೂಲ್ ಮಾಡಿ ಕಳಿಸ್ಬಿಟ್ರಿ. ಕಂದಾಯ ಕೊಡುವುದಿಲ್ಲ ಎಂದು ಕಳಿಸ್ಬಿಟ್ರಿ.
ನೋಡ್ರಿ, ನೋಡ್ರಿ, ನೋಡ್ರಿ.
ಇವಾಗ ಸ್ಟಾರ್ಟ್ ಮಾಡಿದ್ದು ನೋಡೋಕೆ ಅಂತಾನೆ. ವಾಚ್ it.
ನೋಡ್ರಿ, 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 ನೀವೆಲ್ಲ ಮುಗ್ಧ ಜನರು. ಬೆಳ್ಳಗಿರೋದೆಲ್ಲ ಹಾಲೆಂದು ನಂಬುವವರು. ನೋಡ್ರಿ, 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 ಆ ಕಂಪನಿ ಸರ್ಕಾರದವರು ಕರುಣಾ ಕರುಣಾಮಯಿಗಳು, ಉದಾರಿಗಳು, ನಿಮ್ಮ ಉದ್ದಟಕ್ಕೆ ಕ್ಷಮಿಸಿದ್ದಾರೆ. ನೋಡ್ರಿ, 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 ನಾವು ನಿಮಗೆ ರಕ್ಷಣೆ ನೀಡುತ್ತೇವೆ.
ನಮ್ಮ ರಕ್ಷಣೆ ನೋಡಿಕೊಳ್ಳುವುದು ನಮಗೆ ತಿಳಿದಿದೆ. ಬಂದ ದಾರಿಗೆ ಸುಂಕ ಇಲ್ಲ ಎಂದು ಬಂದ ಹಾಗೆ ಹೊರಟು ಹೋಗಿ. ಊರ ಮುಂದೆ ಹಾಕಿರುವ ಫಲಕವನ್ನು ನೋಡಿಲ್ಲವೇ? ಬ್ರಿಟಿಷ್ ಅಧಿಕಾರಿಗಳಿಗೆ ಈಸೂರಿನಲ್ಲಿ ಪ್ರವೇಶವಿಲ್ಲ.
ಹೌದು, ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ. ಬ್ರಿಟಿಷರ ಗುಲಾಮರೇ ಭಾರತ ಬಿಟ್ಟು ತೊಲಗಿ.
ನಾವು ನಿಮಗೆ ರಕ್ಷಣೆಯನ್ನು ನೀಡುತ್ತೇವೆ.
ನಾವು ಈ ತೊಂದರೆಯನ್ನು ತಡೆಯಲು ಬಿಡುವುದಿಲ್ಲ. ನಾವು ಶಾಂತಿಯಿಂದ.
ನಾವು ತಪ್ಪು ಮಾಡಿಬಿಟ್ಟೆವು. ಹಿಂಸೆಗೆ ಪ್ರತಿಹಿಂಸೆ ಮಾಡಬಾರದಿತ್ತು. ಗಾಂಧೀಜಿಯವರು ಇಪ್ಪತ್ತ ವರ್ಷದ ಕುರಿಬಾರದಾಗಿತ್ತು.
ಹಾಗಂತ ನಾವು ಹಿಂಸೆಗೂ ಬಲಿದ್ರು ಅಂತ ನಮ್ಮ ನಮ್ಮ ಮೇಲೆ ಲಾಠಿ ಬೀಸಿದ್ರು, ಅದನ್ನು ಸಹಿಸ್ಕೊಂಡ್ವಿ. ನಮ್ಮ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮಾಡಿದ್ರು, ಇದನ್ನೆಲ್ಲ ಸಹಿಸ್ಕೊಂಡ್ವಿ. ಹಾಗಂತ ಈಗ ರಾಷ್ಟ್ರಧ್ವಜಕ್ಕೆ ಕೈ ಹಾಕಿದ್ದಾರೆ, ಇದನ್ನು ಸುಮ್ಮನೆ ಸುಮ್ಮನೆ ಬಿಡ್ತೀರಾ?
ನಿಮ್ಮ ಬಗ್ಗೆ ಭಕ್ತಿ, ಶಕ್ತಿ, ಗೌರವ ಇದೆ. ಪರಹಿಂಸೆಗೆ ಪ್ರತಿಹಿಂಸೆ ಮಾಡಿದ್ದು ನನ್ನ ಮನಸ್ಸಿಗೆ ಕಾಸಿ ತಂದಿದೆ.
ಕಾನೂನನ್ನು ಸರಿಪಡಿಸಲು ಆಗುವುದಿಲ್ಲ,
ಆಗುತ್ತಿಲ್ಲ.
ಹೌದು, ಇದು ಸ್ವತಂತ್ರ ಗ್ರಾಮ. ಇದು ಪೊಲೀಸ್ ಇಲ್ಲಿ ನಮ್ಮದೇ ಸರ್ಕಾರ, ನಮ್ಮದೇ ಆಡಳಿತ, ಇಂಥದ್ರಿಂದ ನಮ್ಮ ರಕ್ಷಣೆ ನಾವು ನೋಡ್ಕೊಳ್ಳಬೇಕು.
ಇಂದು ಜನವರಿ ಒಂಬತ್ತು ಹತ್ತೊಂಬತ್ತು ನೂರ ನಲವತ್ತರಂದು ಶಿಕಾರಿಪುರ ಬಳಿ ಇರುವ ಈಸೂರಿನ ಗ್ರಾಮದ ಜನರು ತಮ್ಮ ಗ್ರಾಮವನ್ನು ಸ್ವಾತಂತ್ರ್ಯ ಗ್ರಾಮವೆಂದು ಘೋಷಿಸಿ ಕಂದಾಯವನ್ನು ನಿರಾಕರಿಸಿದ್ದಾರೆ. ಅಲ್ಲದೆ ಕಂಪನಿ ಸರ್ಕಾರದ ಅಧಿಕಾರಿಗಳನ್ನು ಒಡೆದು ಓಡಿಸಿದ್ದಾರೆ.
ಏನು ನನ್ನಿಂದ ಸಪೋರ್ಟ್ ಬೇಕಾ ಹೇಳಿ, ಮಾಡ್ತೀನಿ.
ಸರ್ಕಾರಿ ಅಧಿಕಾರಿ ಕರ್ತವ್ಯ ನಿರ್ವಹಣೆಗೆ ಇಲ್ಲಿನ ಜನರು ತಡೆ ಹಾಕಿದ್ದಾರೆ. ಅಲ್ಲದೆ ತ್ರಿವರ್ಣ ಬಾವುಟವನ್ನು ಹಾರಿಸಿ ಇಲ್ಲದ ಕಾನೂನುಗಳನ್ನು ಊಹಿಸಿ ಇಬ್ಬರು ಪೊಲೀಸರ ಹತ್ಯೆಗೆ ಕಾರಣರಾಗಿದ್ದಾರೆ.
ಬೆಳಗ್ಗೆ ಅದೇ ಇಲ್ಲಿ ಫಂಕ್ಷನ್ ಇತ್ತು, ಬರೀ ಬಾ ಹಂಗೆ ಊಟ ಗೀಟ ಮಾಡೋಣ.
ಈ ಊರಿನ ಕಾನೂನನ್ನು ಉಲ್ಲಂಘಿಸಿದ ಗುರ್ರಪ್ಪ, ಮಲ್ಲಯ್ಯ,
ಬನ್ನಿ, ನನ್ನಿಂದ ಏನು ಹೆಲ್ಪ್ ಬೇಕಾ I will help you.
Suryanarayana Achari, Jalappa ಇವರುಗಳಿಗೆ ಘನ ನ್ಯಾಯಾಲಯವು ಮರಣದಂಡನೆಯ ಶಿಕ್ಷೆಯನ್ನು ವಿಧಿಸಲಾಗಿದೆ.
ಈಸೂರು ಸ್ವತಂತ್ರ ಗ್ರಾಮ. ಇಲ್ಲಿನ ಜನರು ಸ್ವತಂತ್ರರು. ಇಲ್ಲಿನ ವೀರಭದ್ರ ದೇವಸ್ಥಾನವು ಈ ಸ್ವತಂತ್ರ ಗ್ರಾಮದ ಚಿಹ್ನೆಯಾಗಿ ಉಳಿದಿದೆ.
ಇಂತಹ ಅದೆಷ್ಟೋ ಅಸಂಖ್ಯ ಬಲಿದಾನಗಳು ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದೆ.
ಇಂಥವರನ್ನು ನೆನೆಯುತ್ತಾ ಈಸೂರಿನ ಜನರಿಗೆ ಗೌರವ ಸಲ್ಲಿಸೋಣ.
ಒಂದು ಗೌರವ ಕೊಡ್ತಾರೆ. ಈ ಒಂದು ಸ್ಕಿಟ್ಟನ್ನು ನಿರ್ದೇಶನ ಮಾಡಿದವರು ವಿಷ್ಣು ಸರ್, ಶ್ರೀನಿವಾಸ್ ಸರ್ ಅವರು. ಶ್ರೀನಿವಾಸ್ ಅವರು ವೇದಿಕೆ ಮೇಲೆ ಬರಬೇಕು. ಭಾರತದಲ್ಲಿ ಹೀಗೆ ಹಲವಾರು ದಂಗೆಗಳಾಗಿದ್ದಾವೆ, ಅದರಲ್ಲೂ ಕೂಡ ಈಸೂರು ದಂಗೆ.
Shirisha M Com first year. Veena M Com second year. Madhushree M Com first year. Pooja Tadawal M Com first year. Surekha M Com second year.
Bhavana M Com second year.
Pratima M Com second year. Keerthi M Com first year. Pallavi M Com first year.
Yamuna M Com first year.
ಆ, ಜೋರಾದ ಚಪ್ಪಾಳೆ ಆ, ವಿದ್ಯಾರ್ಥಿಗಳಿಗೆ. ಈಗ ಕಂಸಾಳೆ, ಆ, ಇದಾದ ನಂತರ ಕಂಸಾಳೆ ಇರುತ್ತೆ.
ನಿಮಗೆ ವಿಡಿಯೋಗಳು ಇಷ್ಟ ಆದರೆ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಒಂದು, ಎರಡು, ಐದು, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು. ನೀವು ತೋರುವ ಈ ಪ್ರೀತಿ ಮತ್ತು ನೀವು ನೀಡುವ ಈ ಪ್ರೋತ್ಸಾಹಧನ ಇನ್ನಷ್ಟು ವಿಡಿಯೋಗಳನ್ನು ಮಾಡೋದಕ್ಕೆ ನಮಗೆ ಅನುಕೂಲ ಆಗ್ತವೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.